ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಗುರು ರಾಘವೇಂದ್ರ ಸ್ವಾಮಿಯವರ ಜೀವನ ಚರಿತ್ರೆಯ ಭಾಗವಾದ ಕೆಲವೊಂದಷ್ಟು ವಿಷಯಗಳನ್ನು ನೀವು ತಿಳ್ಕೊಂಡಿದ್ದೀರಾ. ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಹೆಸರೇನು, ಅವರ ಯಾರ ವರದಿಂದ ಜನಿಸಿದರು, ಹಾಗೆ ಅವರ ಅಪ್ಪ ಅಮ್ಮನ ಹೆಸರೇನು, ಅವರಿಗೆ ಮದುವೆಯಾದ ಹುಡುಗಿಯ ಹೆಸರೇನು, ಹಾಗೆ ಅವರ ಜ್ಞಾನದ ಬಗ್ಗೆ ಎಲ್ಲನೂ ತಿಳ್ಕೊಂಡಿದ್ದೀರಾ. ಹಾಗೆ ಇದೆಲ್ಲ ನಡೆದ ಮೇಲೆ ಗುರು ರಾಘವೇಂದ್ರ ಸ್ವಾಮಿಯವರ ಜೀವನದಲ್ಲಿ ಒಂದು ವಿಧಿಯ ಕೈವಾಡ ಇತ್ತು ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಕುಂಭಕೋಣದಲ್ಲಿ ಕಾವೇರಿ ನದಿ ತುಂಬಾ ಪವಿತ್ರವಾಗಿತ್ತು. ಅಂದರೆ ಕುಂಭಕೋಣವು ಕಾವೇರಿ ನದಿಯಿಂದ ಪವಿತ್ರವಾಗಿರುತ್ತೆ. ನದಿ ತೀರದಲ್ಲಿ ಅನೇಕ ಬ್ರಾಹ್ಮಣರ ಅಗ್ರಹಾರಗಳಿದ್ದವು. ಅಲ್ಲೆಲ್ಲ ವಿದ್ವಜ್ಜನಗಳು ವಾಸಿಸುತ್ತಲಿದ್ದು ಯಜ್ಞಯಾಗಾದಿಗಳು ಕೂಡ ನಡೀತಾನೆ ಇರ್ತಾ ಇತ್ತು. ಪಂಡಿತೋತ್ತಮರು ಪುರಾಣಾದಿ ಸರ್ವಶಾಸ್ತ್ರಗಳನ್ನು ಅಭ್ಯಾಸ ಮಾಡುತ್ತಿದ್ದರು ಹಾಗೂ ಬೋಧಿಸುತ್ತಿದ್ದರು. ಇಂತಹ ಕುಂಭಕೋಣದಲ್ಲಿ ವೆಂಕಟನಾಥನು ಪತ್ನಿ ಹಾಗೂ ಪುತ್ರನ ಜೊತೆ ವಾಸ ಮಾಡ್ತಾ ಇರ್ತಾರೆ. ಹಾಗೆ ಇವರು ಶ್ರೀ ಗುರುಗಳ ಆಶ್ರಯಕ್ಕೆ ಬಂದು ಶ್ರೀಮಠದಲ್ಲಿ ಒಂದು ಅಧ್ಯಾಪಕನ ವೃತ್ತಿಯನ್ನು ಕೂಡ ಮಾಡ್ತಾ ಇರ್ತಾರೆ. ಅಪರಿಗ್ರಹದ ವ್ರತ ಸ್ವೀಕಾರದ ಕಾರಣ ವೆಂಕಟನಾಥನಿಗೆ ಬಡತನವೇ ಒಂದು ವರವಾಗಿರುತ್ತೆ. ಶ್ರೀಗಳವರು ಮಠದಲ್ಲಿ ಭೋಜನಕ್ಕೆ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಟ್ಟಿರ್ತಾರೆ. ದಂಪತಿಗಳು ಅದನ್ನು ವಿನಯಪೂರ್ವಕವಾಗಿ ನಿರಾಕರಿಸ್ತಾ ಇರ್ತಾರೆ. ಆದರೆ ಶ್ರೀಮಠದಲ್ಲಿ ಇರಲು ಒಪ್ಪದೆ ಮಠದಿಂದ ದೂರದಲ್ಲಿ ಒಂದು ಮುರುಕು ಗುಡಿಸಲಿನಲ್ಲಿ ಸಮಾಧಾನ ಸಂತೃಪ್ತಿಗಳನ್ನು ಜೀವನ ಮಾಡ್ತಾ ಇರ್ತಾರೆ ಗುರು ರಾಘವೇಂದ್ರ ಸ್ವಾಮಿ ದಂಪತಿಗಳು. ಹಾಗೆ ಪ್ರತಿದಿನ ವೆಂಕಟನಾಥನು ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಕಾವೇರಿಯಲ್ಲಿ ಸ್ನಾನ ಮಾಡಿಕೊಂಡು, ಅಂದರೆ ಸ್ನಾನ ಏನಾದರೂ ಇದ್ದರೆ ಡೈಲಿ ಇರುವಂತಹ ಒಂದು ವ್ಯವಸ್ಥೆಯನ್ನು, ಅಂದರೆ ಅದನ್ನೆಲ್ಲ ನಾನು ಮಾಡಿಕೊಂಡು ನೇರವಾಗಿ ಶ್ರೀಮಠಕ್ಕೆ ಹೋಗ್ತಾ ಇರ್ತಾರೆ. ಅಲ್ಲಿ ಶ್ರೀ ಗುರುಗಳಲ್ಲಿ ವ್ಯಾಕರಣ, ಮೀಮಾಂಸಾಶಾಸ್ತ್ರ ಹಾಗೆ ಇನ್ನು ಕೆಲವಷ್ಟು ವ್ಯಾಸಂಗಗಳನ್ನು ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಶ್ರೀ ವ್ಯಾಸರಾಯರ ಚಂದ್ರಿಕಾ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇರ್ತಾರೆ. ನಂತರ ಸಂಸ್ಕೃತ ವಿದ್ಯಾಪೀಠದಲ್ಲಿ ಶಿಷ್ಯರಿಗೆ ವೇದಾಂತಶಾಸ್ತ್ರ, ವ್ಯಾಕರಣ, ತರ್ಕಶಾಸ್ತ್ರ, ಮೀಮಾಂಸಾ ಶಾಸ್ತ್ರ ಮುಂತಾದವುಗಳನ್ನು ನೂರಾರು ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತಾ ಇರ್ತಾರೆ. ಬಹಳ ಬೇಗನೆ ವೆಂಕಟನಾಥನು ತನ್ನ ಅಪಾರ ಪಾಂಡಿತ್ಯ, ತನ್ನ ಬೋಧನಾ ವೈಖರಿಗಳಿಂದ ಹಾಗೂ ವಾತ್ಸಲ್ಯಪೂರಿತ ಮಾತುಗಳಿಂದ ವಿದ್ಯಾರ್ಥಿಗಳ ಮನಗೆಲ್ತಾರೆ. ಅವರೆಲ್ಲರೂ ಪ್ರೀತಿಸುವ ಅಧ್ಯಾಪಕರಾಗಿರ್ತಾರೆ. ಹಾಗೆ ಇದು ವಿದ್ಯಾಪೀಠದಲ್ಲಿದ್ದ ಬೇರೆ ಅಧ್ಯಾಪಕರುಗಳ ಮತ್ಸರಕ್ಕೆ ಕೂಡ ಕಾರಣವಾಗುತ್ತೆ. ಶ್ರೀಗಳವರೆಗೆ ಆಗಾಗ್ಗೆ ವ್ಯಕ್ತಪಡಿಸುತ್ತಿದ್ದ ಮೆಚ್ಚುಗೆಯ ಮಾತುಗಳಿಂದ ಅವರುಗಳು ವೆಂಕಟನಾಥನ ಬಗ್ಗೆ ಅಸೂಯೆಯನ್ನು ಪಡ್ತಾ ಇವನ ವಿಷಯದಲ್ಲಿ ವಿಷವನ್ನು ಕಾರ್ತಾ ಇರ್ತಾರೆ. ಇದನ್ನೆಲ್ಲ ತಿಳಿದಿದ್ದ ಅವರು ಇವರುಗಳ ಸಹವಾಸವೇ ಬೇಡವೆಂದು ಆ ದಂಪತಿಗಳು ಮಠದಿಂದ ದೂರವಿದ್ದ ಒಂದು ಮುರುಕು ಮಂಟಪದಲ್ಲಿ ವಾಸ ಮಾಡ್ತಾ ಇರ್ತಾರೆ.
ಇದರಿಂದ ತನ್ನ ಸಂಕುಚಿತ ಮನೋಭಾವನೆಯ ಸಹಯೋಗಿಗಳಿಂದ ದೂರವಿದ್ದರೂ ಬಡತನದ ಬೇಗೆಯಿಂದ ದೂರವಾಗಿರೋದಿಲ್ಲ. ಹಾಗೆ ಮನೆಯಲ್ಲಿ ಇದ್ದವರು ಮೂರೇ ಜನರಾದರೂ ಜೀವನ ನಿರ್ವಹಣೆ ಬಹಳ ಕಷ್ಟಕರವಾಗಿರುತ್ತೆ. ಶಂಕುಕರ್ಣನಾಗಿದ್ದ ದೇವರು ಪ್ರಹ್ಲಾದ ಮತ್ತು ಬಾಹ್ಲೀಕ ರಾಜನಾಗಿ ಜನ್ಮವೆತ್ತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ವೈಭವೋಪೇತ ಜೀವನ ಕೂಡ ನಡೆಸ್ತಾ ಇರ್ತಾರೆ. ಮುಂದೆ ವ್ಯಾಸರಾಯನಾಗಿ ಜನ್ಮ ತಾಳಿದಾಗ ರಾಜ ಗುರುಗಳಾಗಿ ರಾಜವೈಭವದಿಂದ ಜೀವಿಸುವ ಭಾಗ್ಯವನ್ನು ಪಡೆದಿರ್ತಾರೆ. ಕೃಷ್ಣದೇವರಾಯನು ಅವರನ್ನು ಸಿಂಹಾಸನದ ಮೇಲೆ ಕೂರಿಸಿ ಕನಕಾಭಿಷೇಕವನ್ನ ಮಾಡಿ ಸನ್ಮಾನಿಸಿರ್ತಾರೆ. ಹಾಗೆ ಅವರೇ ವೆಂಕಟನಾಥನಾಗಿ ಜನ್ಮ ತಳೆದಾಗ ಪ್ರಾರಬ್ಧ ಕರ್ಮದಿಂದ ದಟ್ಟ ದಾರಿದ್ರ್ಯದ ಕಡಲಿನಲ್ಲಿ ಮುಳುಗಿ ಬಡತನದ ದುಃಖವನ್ನು ಅನುಭವಿಸಬೇಕಾಗಿ ಬಂದದ್ದು ವಿಧಿಯ ಒಂದು ಕೈವಾಡವಾಗಿರುತ್ತೆ. ಆದರೆ ಅವರ ಮನೆಯಲ್ಲಿ ಒಂದು ದಿನಕ್ಕಾಗುವ ಆಹಾರ ಪದಾರ್ಥ ಕೂಡ ಇರೋದಿಲ್ಲ. ದೀಪಾವಳಿಯಂತಹ ಹಬ್ಬದಲ್ಲೂ ಅಭ್ಯಂಜನ ಸ್ನಾನ ಮಾಡಲು ಕೂಡ ಎಣ್ಣೆ ಕೂಡ ಇರ್ತಾ ಇರಲಿಲ್ಲ. ಅವರ ಹತ್ರ ಬಡತನವನ್ನು ಊಹಿಸಬೇಕು ಅಂತ ಅನ್ಕೊಬೇಕಷ್ಟೇನೆ. ಎಷ್ಟೋ ದಿನ ಊಟಕ್ಕೆ ಎಲೆಯೂ ಇಲ್ಲದೆ ನೆಲವನ್ನೇ ಸಾರಿಸಿ ಊಟವನ್ನು ಕೂಡ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ತಿಂಗಳಿಗೆ 2 ಏಕಾದಶಿ ಉಪವಾಸವಾದರೆ ಇವರ ಮನೆಯಲ್ಲಿ ಮಾಸದಲ್ಲಿ 4-6 ಉಪವಾಸಗಳ ಇರ್ತಾ ಇತ್ತು ಅಂತ ಏನೇ ಹೇಳ್ತಿದ್ದಾರೆ. ಇಂತಹ ಕಠಿಣ ತಮ್ಮ ಪರಿಸ್ಥಿತಿಯಲ್ಲೂ ಸರಸ್ವತಿಯು ಪತಿಯನ್ನು ಅರ್ಥ ಮಾಡಿಕೊಂಡು ತಮ್ಮ ಪ್ರಾರಬ್ಧ ಕರ್ಮವೆಂದು ಬಡತನದ ಬೇಗೆಯನ್ನು ನಗುನಗುತ್ತಾ ಮೌನವಾಗಿ ಸ್ವೀಕರಿಸ್ತಾ ಇರ್ತಾರೆ. ಆಕೆಯ ಪತಿ ಕಷ್ಟ ಸುಖಗಳನ್ನು ಅರಿತುಕೊಂಡು ಒಂದಾಗಿ ನಡೆಯುವ ಸಾಧ್ವಿ ಶಿರೋಮಣಿಯಾಗಿರ್ತಾರೆ. ಬಡತನ ಅವರ ಸಂಸಾರಕ್ಕೆ ಶಾಪವಾಗುವ ಬದಲು ವರವೇ ಆಗಿರುತ್ತೆ. ವೆಂಕಟನಾಥನು ಪತಿಯಾಗಿ ಪಡೆದ ಸರಸ್ವತಿ ಸದ್ಗುಣಗಳನ್ನು ಒಂದು ಸದ್ಗುಣದಿಂದ ಅವರು ಮಾರು ಹೋಗಿರ್ತಾರೆ. ಅವರ ಪ್ರೀತಿಯ ವಿಶ್ವಾಸಗಳಿಗೆ ತನ್ನ ಸಮಸ್ತ ಭಾಗ್ಯವೆಂದು ಕೂಡ ತಿಳಿದಿರ್ತಾರೆ. ಪತಿಯ ವಿದ್ವತ್ತು ಪ್ರತಿಭೆಗಳನ್ನು ಕಂಡು ಮೂಕಳಾಗುತ್ತಿದ್ದಳು. ಅವನು ವೀಣಾವಾದನದಲ್ಲಿ ಹಸಿವು ನೀರಡಿಕೆಗಳನ್ನೇ ಮರೆತು ಬಿಡ್ತಾ ಇದ್ರು. ಆ ಸಮಯದಲ್ಲಿ ಸರಸ್ವತಿಯು ಭಕ್ತಿಭಾವಗಳಿಂದ ದೇವರ ನಾಮಗಳು ಸ್ತೋತ್ರಗಳನ್ನು ಹಾಡುತ್ತಾ ಮೈ ಮರೆತು ಬಿಡ್ತಾ ಇದ್ರು. ಆಗ ದಂಪತಿಗಳು ಬಡತನದ ದುಃಖವನ್ನು ಮರೆಯಲು ಸಂಗೀತಕ್ಕೆ ಮೊರೆ ಹೋಗಿದ್ದರು. ಅದರಲ್ಲಿಯೇ ಅವರು ಸಂತೃಪ್ತಿಯಿಂದ ಜೀವನವನ್ನು ನಡೆಸ್ತಾ ಇದ್ರು. ಇತ್ತೀಚೆಗೆ ವೆಂಕಟನಾಥನ ಮುಖದಲ್ಲಿ ಯಾರಲ್ಲಿಯೂ ಹೇಳಿಕೊಳ್ಳಲಾಗದ ವ್ಯಥೆ ತುಂಬಿ ತುಳುಕ್ತಾ ಇರುತ್ತೆ. ಆದರೆ ಅವರು ಯಾವಾಗಲೂ ಗ್ರಂಥ ಪಠಣ, ಗ್ರಂಥ ರಚನೆಗಳಲ್ಲೇ ತನ್ನ ಸಮಯವನ್ನು ಕಳೀತಾ ಇರ್ತಾರೆ. ಪೂಜಾದಿ ಕೈಂಕರ್ಯಗಳಲ್ಲಿ ಗಂಟೆಗಟ್ಟಲೆ ಕುಳಿತು ಬಿಡ್ತಾ ಇರ್ತಾರೆ. ಸಂಸಾರ ನಿರ್ವಹಣೆಗೆ ಅಧ್ಯಯನಕ್ಕೆಂದು ಬರ್ತಿದ್ದ ಮಕ್ಕಳು ತಂದು ಕೊಡ್ತಾ ಇದ್ದ ಅಕ್ಕಿ ಬೇಳೆಯಿಂದ ಅವರ ಹೊಟ್ಟೆಪಾಡು ಕೂಡ ನಡೀತಾ ಇರುತ್ತೆ. ಸರಸ್ವತಿ ಯುವತಿಯಾದರೂ ಯಾವುದಕ್ಕೂ ಗೊಣಗದೆ ಗಂಡನ ಬಗ್ಗೆ ದೇವರೆಂಬ ಪೂಜ್ಯ ಭಾವನೆಯನ್ನು ಹೊಂದಿರ್ತಾರೆ. ದೇವರು ಕೊಟ್ಟದ್ದರಲ್ಲೇ ಸಂತೃಪ್ತಿಯನ್ನ, ಬಡತನದಲ್ಲೂ ಹೃದಯ ವೈಶಾಲ್ಯವನ್ನ ತೋರಿಸ್ತಾ ಇರ್ತಾರೆ. ಅವಳು ಸಹ ವಿದ್ಯಾವತಿ, ಕಾವ್ಯ ರಸಿಕಳಾಗಿರ್ತಾಳೆ. ಅವಳು ಪತಿಗೆ ತಕ್ಕ ಸತಿಯಾಗಿರ್ತಾಳೆ. ಅಂತಹ ಬಡತನದಲ್ಲೂ ಯಾವುದಕ್ಕೂ ಕೊರತೆಯಾಗುವುದಂತೆ ಹೆಗಲಿಗೆ ಹೆಗಲು ಕೊಟ್ಟು ನಡೆಸಿಕೊಂಡು ಹೋಗ್ತಾ ಇರ್ತಾರೆ. ಒಮ್ಮೊಮ್ಮೆ ಅವನು ದೇವರು ತಮಗೆ ಅನುಗ್ರಹಿಸಿರುವ ಬಡತನದ ಬಗ್ಗೆ ವೇದಾಂತ ಮಾತುಗಳನ್ನಾಡಿದರೆ ಅವಳಿಗೆ ಅಂತಹ ಒಣ ವೇದಾಂತದ ಮಾತುಗಳಿಂದ ಹೊಟ್ಟೆ ತುಂಬುವುದಿಲ್ಲವೆಂಬುದು ಕೂಡ ತಿಳಿದಿರುತ್ತೆ. ಹಾಗೆ ಒಂದು ದಿನ ಆ ಊರಿನ ಶ್ರೀಮಂತನೊಬ್ಬನು ತನ್ನ ಮನೆಗೆ ಊಟಕ್ಕೆ ಬರುವಂತೆ ವೆಂಕಟನಾಥನಿಗೆ ಆಹ್ವಾನವನ್ನು ಮಾಡ್ತಾರೆ. ಸ್ವಲ್ಪ ಮುಂಚೆಯೇ ಅವನು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಆ ಶ್ರೀಮಂತನ ಮನೆಗೆ ಹೋಗ್ತಾರೆ. ಆ ಶ್ರೀಮಂತನ ಮನೆಯ ಪುರೋಹಿತ ಮಹಾ ದುರಹಂಕಾರಿಯಾಗಿರ್ತಾರೆ. ವೈದಿಕ ವಿದ್ಯೆಯಲ್ಲಿ ತನ್ನನ್ನು ಮೀರಿಸುವವರೇ ಇಲ್ಲವೆಂದು ಹೆಮ್ಮೆಯನ್ನು ಕೂಡ ಪಡ್ತಾ ಇರ್ತಾರೆ. ವೆಂಕಟನಾಥನ ಹಬ್ಬುತ್ತಿರುವ ಕೀರ್ತಿಯನ್ನು ನೋಡಿ ಸಹಿಸಲಾರದೆ ಅವನು ಇವನನ್ನು ಗಂಧ ತೇಯಲು ಕೂಡ ಹೇಳ್ತಾರೆ. ನಂತರ ಊಟದ ಸಮಯ ಬಂದರೂ ಗಂಧ ತೆಗೆಯುವ ಕೆಲಸ ಮುಗಿಯದಿರುವುದನ್ನು ಕಂಡು ಬೇಸರಗೊಂಡ ಆ ಪುರೋಹಿತನು ವೆಂಕಟನಾಥನ ಬಳಿ ಬಂದು ಒಂದು ಉಂಡೆ ಗಂಧ ತೆಗೆಯಲು ಕೈಲಾಗದ ಅವನು ಎಂಥ ವೈದಿಕ ಬ್ರಾಹ್ಮಣ ಎಂದು ಮೂದಲಿಸಿ ಹೊರಟು ಹೋಗ್ತಾರೆ. ಇದರಿಂದ ಮನನೊಂದ ವೆಂಕಟನಾಥನು ತನ್ನ ಪಾರಾಯಣ ಮಾಡುತ್ತಿದ್ದ ಅಗ್ನಿಸೂಕ್ತವನ್ನೇ ಪಠಿಸುತ್ತಾ ಗಂಧ ತೆಗೆಯುವ ಕೆಲಸವನ್ನು ಮುಗಿಸ್ತಾರೆ. ಅವನು ತೆಯ್ದ ಗಂಧವನ್ನು ಊಟಕ್ಕೆ ಕುಳಿತ ಬ್ರಾಹ್ಮಣರೆಲ್ಲರೂ ಹಚ್ಚಿಕೊಳ್ತಾರೆ. ಕೂಡಲೇ ಅವರಿಗೆಲ್ಲ ಬೆಂಕಿಯಲ್ಲಿ ಬೆಂದಂತಹ ಅನುಭವವಾಗುತ್ತೆ. ಹಚ್ಚಿಕೊಂಡ ಸ್ಥಳದಲ್ಲಿ ಬೊಬ್ಬೆಗಳು ಅವರು ಉರಿ ಉರಿ ಎಂದು ಚೀರುತ್ತಾ ಎದ್ದು ಹಾರಾಡತೊಡಗಿರ್ತಾರೆ. ಅವರ ಕೂಗನ್ನು ಕೇಳಿದವರೇ ಆ ಶ್ರೀಮಂತರು ಓಡಿ ಬಂದು ನಡೆದ ಸಮಾಚಾರವನ್ನು ತಿಳ್ಕೊತಾರೆ. ಆ ಗರ್ವಿಷ್ಠ ಪುರೋಹಿತನಿಗೂ ಆ ಬಿಸಿ ಕೂಡ ತಟ್ಟಿರುತ್ತೆ. ಆಗ ಅವನು ವೆಂಕಟನಾಥನನ್ನು ಕೈಜೋಡಿಸಿ ಪ್ರಾರ್ಥಿಸುತ್ತಾ ತನ್ನಿಂದ ಆದ ಮಹಾಪರಾಧವನ್ನು ದಯವಿಟ್ಟು ಕ್ಷಮಿಸಿ ಕಾಪಾಡಬೇಕೆಂದು ದೀನನಾಗಿ ಕೋರಿಕೊಳ್ತಾರೆ. ಶ್ರೀಮಂತನು ವೆಂಕಟನಾಥನ ಪಾದಗಳಿಗೆ ನಮಸ್ಕರಿಸಿ ಪುರೋಹಿತನ ಉದ್ದಟತನವನ್ನು ಕ್ಷಮಿಸಬೇಕೆಂದು ಪ್ರಾರ್ಥನೆಯನ್ನು ಕೂಡ ಮಾಡ್ತಾರೆ. ಈ ರೀತಿಯಾಗಲು ಗಂಧ ತೇಯುವಾಗ ಹೇಳಿಕೊಂಡ ಅಗ್ನಿ ಸೂಕ್ತಕ ಮಹಿಮೆ ತಿಳಿದಾಗ ವೆಂಕಟನಾಥನಿಗೆ ಬಹಳ ವಿಷಾದವಾಗಿರುತ್ತೆ. ತಾನು ತಿಳಿಯದೆ ಮಾಡಿದ ಕಾರ್ಯದಿಂದ ಇಂತಹ ಅಚಾತುರ್ಯವಾಯಿತೆಂದು ನಡೆದುಕೊಂಡು ಬಂದ ಪಶ್ಚಾತ್ತಾಪವೆಂದು, ಅಂದರೆ ಒಂಥರ ಅಚಾತುರ್ಯವಾಯಿತೆಂದು ನೊಂದ್ಕೊಂಡು ಅವರು ಪಶ್ಚಾತ್ತಾಪವನ್ನು ಕೂಡ ಪಡ್ತಾರೆ. ಅವನು ಯಾರಿಗೂ ತೊಂದರೆಯನ್ನು ಉಂಟು ಮಾಡಬೇಕೆಂದು ಆ ರೀತಿ ಮಾಡಿರಲಿಲ್ಲ. ಅವನು ಅಂತಹ ಸ್ವಭಾವದ ವ್ಯಕ್ತಿಯೂ ಕೂಡ ಅಲ್ಲ. ಅವನು ಬ್ರಾಹ್ಮಣರ ಗೋಳನ್ನು ನೋಡಲಾರದೆ ವರುಣ ಮಂತ್ರದಿಂದ ನೀರನ್ನು ಚಿಮುಕಿಸಿ ಅದೇ ಗಂಧವನ್ನು ಅವರಿಗೆಲ್ಲ ಕೊಡಲು ಅದು ಚಂದನದಂತೆ ತಂಪಾಗಿ ಉರಿಯ ಬಾಧೆಯನ್ನು ಕೂಡ ಕಡಿಮೆಯನ್ನು ಮಾಡುತ್ತೆ. ಈ ಘಟನೆಯಾದ ಮೇಲೆ ಎಲ್ಲರೂ ವೆಂಕಟನಾಥನನ್ನು ಒಬ್ಬ ಪವಾಡ ಪುರುಷನೆಂದು ಹಾಗೂ ಮಹಾಮಹಿಮನೆಂದು ಶ್ಲಾಘನೆ ಕೂಡ ಮಾಡ್ತಾರೆ. ಜಮೀನುದಾರನಾದ ಅವರು ಕ್ಷಮೆ ಕೇಳಿ ಚೆನ್ನಾಗಿ ಸಂಭಾವನೆ ಕೊಡ್ತಾರೆ. ಅದೇ ಹಣದಿಂದ ವೆಂಕಟನಾಥನು ಒಂದು ಹಸುವನ್ನು ಕೊಂಡು ಮನೆಗೆ ತರ್ತಾರೆ. ಸರಸ್ವತಿಗೆ ಗಂಡನ ಉದಾರ ಭಾವನೆಯನ್ನು ಕಂಡು ಖುಷಿಯಾಗುತ್ತೆ. ನಡೆದ ವಿಷಯವನ್ನೆಲ್ಲ ಕೇಳಿ ಜೋರಾಗಿ ನಗ್ತಾರೆ. ಆದರೆ ವೆಂಕಟನಾಥನು ನಗ್ತಾ ಇರಲಿಲ್ಲ. ಅವನಿಗೆ ಎಷ್ಟು ಪವಿತ್ರವಾದ ಮಂತ್ರಗಳು ಎಂತಹ ಸಣ್ಣ ವಿಷಯಗಳಿಗಾಗಿ ತನ್ನಿಂದ ಉಪಯೋಗಿಸಲ್ಪಟ್ಟವೆಲ್ಲ ಎಂದು ಸಂಕಟವನ್ನು ಕೂಡ ಪಡ್ತಾರೆ. ಇದರಿಂದ ಅವನಿಗೆ ಸಂಸಾರದ ಮೋಹವು ಕೂಡ ಸ್ವಲ್ಪ ಕೂಡ ಕಡಿಮೆಯಾಗಿ ತೊಡಗುತ್ತೆ. ಇದರಿಂದ ಮನಃಶಾಂತಿ ಇಲ್ಲದೆ ಒಳಗೊಳಗೆ ವ್ಯಥೆಯನ್ನು ಪಡ್ತಾ ಇರ್ತಾರೆ. ತನ್ನಿಂದ ದೇವತೆಗಳಿಗೆ ಅಪಚಾರವಾಯಿತಲ್ಲ ಎಂದು ಕೂಡ ಕೊರಗುತ್ತಾ ಮಲ್ಕೊತಾರೆ. ಆ ರಾತ್ರಿ ಒಂದು ಘಟನೆ ಕೂಡ ನಡೆಯುತ್ತೆ. ಅವನ ಮನೆಗೆ ಕಳ್ಳರು ನುಗ್ಗಿರ್ತಾರೆ. ಮುರುಕು ಮನೆಯಲ್ಲಿದ್ದ ಇವರ ಹರಿದ ವಸ್ತ್ರ, ಒಡೆದ ಪಾತ್ರೆ ಪದಾರ್ಥಗಳನ್ನೇ ಕಳ್ಳರು ನುಗ್ಗಿ ಹೊತ್ತುಕೊಂಡು ಹೋಗಿರ್ತಾರೆ. ಒಂದು ಹಳೆಯ ಬಟ್ಟೆಯನ್ನು ಉಳಿಸದಂತೆ ತೆಗೆದುಕೊಂಡು ಹೋಗಿರ್ತಾರೆ. ಮುಂದೆ ಸನ್ಯಾಸಿಯಾಗಲಿದ್ದ ವೆಂಕಟನಾಥನಿಗೆ ಸಂಕೇತವೋ ಎಂಬಂತೆ ಅವನು ಧರಿಸಿದ್ದ ಒಂದು ಕೌಪಿನ ಮಾತ್ರ ಕೂಡ ಉಳಿದಿರುತ್ತೆ. ಬೆಳಗ್ಗೆ ಎದ್ದು ನೋಡಿದರೆ ಮನೆ ಸಂಪೂರ್ಣ ಖಾಲಿಯಾಗಿರುತ್ತೆ. ಅವರು ತೊಟ್ಟ ಬಟ್ಟೆಗಳನ್ನು ಬಿಟ್ಟು ಉಳಿದ ಪದಾರ್ಥ, ಹಸುಕರುವನ್ನು ಸಹ ಬಿಡದೆ ಕಳ್ಳರು ದೋಚಿಕೊಂಡು ಹೋಗಿರ್ತಾರೆ. ಸರಸ್ವತಿ ಮಗುವನ್ನು ತಬ್ಬಿಕೊಂಡು ತುಂಬಾನೇ ಅಳ್ತಿರ್ತಾರೆ. ಆದರೆ ವೆಂಕಟನಾಥನು ಮಾತ್ರ ಎಲ್ಲವೂ ಶ್ರೀಹರಿ ಚಿತ್ತವೆಂದು ವಿಷಾದದ ನಗೆ ನಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೊಂದು ವಿಧಿಯ ಆಟ ಗುರು ರಾಘವೇಂದ್ರ ಸ್ವಾಮಿಯವರ ಜೀವನದಲ್ಲಿ ನಡೆದಿರುತ್ತೆ. ಯಾಕಂದರೆ ಅವ್ರಿಗೆ ಏನು ಮಾಡ್ತಾ ಇದ್ರು ಕೈಗೂಡ್ತಾ ಇರಲಿಲ್ಲ. ಕೈಗೂಡಿದ್ರೆ ಈ ಥರ ಕಳ್ಳತನದ ಒಂದು ಆಗಿರುತ್ತೆ ಅವರ ಮನೆಯಲ್ಲಿ ಅಂತಲೇ ತಿಳಿಬೋದು. ಇದೆಲ್ಲ ಒಂದು ವಿಧಿಯ ಆಟನೇ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಗುರು ರಾಘವೇಂದ್ರ ಸ್ವಾಮಿಯವರ ಜೀವನ ಚರಿತ್ರೆಯನ್ನು ನೀವು ಕೇಳ್ತಾ ಇದ್ದೀರಾ. ಅಂದರೆ ಒಂದೊಂದು ಭಾಗ ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನೀವು ಕೂಡ ಗುರು ರಾಘವೇಂದ್ರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಎಂದು ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.